ಕಾಗವಾಡ ಶಾಸಕ ರಾಜು ಕಾಗೆ ಅವರೇ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಹಾಗೂ ಅವರೇ ಶಾಸಕರಾಗಿ ಆಯ್ಕೆ ಆಗ್ತಾರೆ, ಇದರಲ್ಲಿ ಯಾವುದೇ ಸಂಶಯವಿಲ್ಲ. ಅವರ ಬಗ್ಗೆ ಸವದಿ ಬೆಂಬಲಿಗರು ಅಪಪ್ರಚಾರ ಮಾಡಿ ಮನಸ್ಸು ನೋಯಿಸುವುದು ಸರಿಯಲ್ಲ ಎಂದು ಪಂಚಮಸಾಲಿ ಸಮಾಜದ ತಾಲೂಕು ಅಧ್ಯಕ್ಷ ಬಸನಗೌಡ ಪಾಟೀಲ್ ಬೊಮ್ಮನಾಳ್ ಹೇಳಿದರು. ಅವರು ಮಂಗಸೂಳಿ ಗ್ರಾಮದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಅಥಣಿ ಶಾಸಕ ಲಕ್ಷ್ಮಣ್ ಸವದಿಯವರ ಪುತ್ರ ಚಿದಾನಂದ ಸವದಿಯವರ ಬೆಂಬಲಿಗರು ಸಾಮಾಜಿಕ ಜಾಲತಾಣಗಳಲ್ಲಿ ಶಾಸಕ ರಾಜು ಕಾಗೆ ಅವರ ಆರೋಗ್ಯ ಸರಿಯಿಲ್ಲ, ಅವರು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮಾಜಿ ಶಾಸಕ ಆಗ್ತಾರೆ, ಚಿದಾನಂದ ಸವದಿ ಕಾಗವಾಡ ಶಾಸಕರಾಗುತ್ತಾರೆ ಎಂಬ ಪೋಸ್ಟ್ಗಳನ್ನು ಸಾಮಾಜಿಕ ಜಾಲತಾಣಗಳ ಮೂಲಕ ಹರಿಬಿಡುತ್ತಿದ್ದ ಇದು ಶಾಸಕ ರಾಜು ಕಾಗೆ ಹಾಗೂ ನಮ್ಮ ಸಮಾಜದ ಬಗ್ಗೆ ಮಾಡುತ್ತಿರುವ ಅಪಪ್ರಚಾರಗಳನ್ನು ನಿಲ್ಲಿಸಬೇಕು. ಬರುವ ಚುನಾವಣೆಯಲ್ಲಿ ಕಾಗವಾಡ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಶಾಸಕ ರಾಜು ಕಾಗೆ ಅವರೇ ಸ್ಪರ್ಧಿಸಲಿದ್ದಾರೆ. ಅವರು ಕಳೆದ ಮೂವತ್ತು ವರ್ಷಗಳ ಕಾಲ ಕ್ಷೇತ್ರದಲ್ಲಿ ಹಲವು ಜನಪರ ಕೆಲಸವನ್ನ ಮಾಡಿ ಯಾವುದೇ ಜಾತಿಗೆ ಸೀಮಿತವಾಗದೆ ಜನಪ್ರಿಯತೆ ಗಳಿಸಿದ್ದಾರೆ. ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಹಾಗೂ ರಾಜು ಕಾಗೆ ಜೋಡೆತ್ತುಗಳಂತೆ ಕೆಲಸ ಮಾಡುತ್ತಾ ಬಂದಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಚಿದಾನಂದ ಸವದಿ ಬೆಂಬಲಿಗರು ರಾಜು ಕಾಗೆ ಆರೋಗ್ಯ ಸಮಸ್ಯೆ ಇದ್ದು ಅವರು ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿಲ್ಲ ಎಂದು ಬಿಂಬಿಸುವ ಕೆಲಸ ಮಾಡುತ್ತಿದ್ದಾರೆ. ಈ ಬಗ್ಗೆ ರಾಜು ಕಾಗೆ ಅವರು ಎಲ್ಲಿಯೂ ನಾನು ಚುನಾವಣೆ ಸ್ಪರ್ಧಿಸುವುದಿಲ್ಲ ಅಂತ ಹೇಳಿಕೆ ನೀಡಿಲ್ಲ. ಶಾಸಕ ರಾಜು ಕಾಗೆ ಅವರೇ ಕ್ಷೇತ್ರದಲ್ಲಿ ಶಾಸಕ ಲಕ್ಷ್ಮಣ್ ಸವದಿ ಬೆಂಬಲಿಗರು ನಡೆಸುವ ಕಾರ್ಯಕ್ರಮಗಳ ಬ್ಯಾನರ್ಗಳಲ್ಲಿ ನಿಯಮಗಳ ಪ್ರಕಾರ ಸ್ಥಳೀಯ ಶಾಸಕ ರಾಜು ಕಾಗೆ ಅವರ ಭಾವಚಿತ್ರ ಹಾಕದೇ ಬೇರೆ ಶಾಸಕರ ಭಾವಚಿತ್ರ ಹಾಕಲಾಗುತ್ತಿದ್ದು, ಇದನ್ನು ತಕ್ಷಣ ನಿಲ್ಲಿಸಬೇಕು. ಇದು ಹೀಗೆ ಮುಂದುವರೆದರೆ ಅಥಣಿ ಹಾಗೂ ಕಾಗವಾಡದ ಪಂಚಮಸಾಲಿ ಲಿಂಗಾಯತ ಒಳಪಂಗಡ ಸಮಾಜದ ಒಗ್ಗಟ್ಟು ಪ್ರದರ್ಶನ ಮಾಡಬೇಕಾಗ್ತದೆ ಎಂದು ಹೇಳಿದರು.
Basanagouda Patil Bommanal, ಲಿಂಗಾಯತ್ ಪಂಚಮಸಾಲಿ ಸಮಾಜದ ಅಧ್ಯಕ್ಷನು, ಅರಳಿಹಟ್ಟಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷನು ಕೂಡ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕಾಗವಾಡ ಕ್ಷೇತ್ರಕ್ಕೆ ಬೇರೆಯವರು ಈ ಕ್ಷೇತ್ರಕ್ಕೆ ಬಂದ ಚುನಾವಣೆಯನ್ನು ಮಾಡ್ತೀವಿ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಚಿದಾನಂದ Laxman Savadi ಎರಡು ಸಾವಿರದ ಇಪ್ಪತ್ತೆಂಟರ ಶಾಸಕರು ಅಂತೇಳಿ ವಾಟ್ಸಾಪ್ ಮತ್ತು ಫೇಸ್ಬುಕ್ ಗ್ರೂಪ್ನಲ್ಲಿ ಬಿಂಬಿಸ್ತಾ ಇದ್ದರು. ಆದ್ರೆ ಇವತ್ತಿನ ದಿವಸ ಕಾಗವಾಡ ಈಗಾಗಲೇ ಶಾಸಕರು ರಾಜು ಕಾಗೆ ಅವರು ಅದಾರ. ಅವರು ಸುಮಾರು ಐದು ಬಾರಿ ಶಾಸಕರಾಗಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಉಪಾಧ್ಯಕ್ಷರು ಕೂಡ. ಆದರೆ ಇವತ್ತಿನ ದಿವಸ ಅವರು ಅನಾರೋಗ್ಯದಾರು, ಅವರಿಗೆ ಮುಂದಿನ ಚುನಾವಣೆಗೆ ಅವ್ರು ನಿಲ್ಲಂಗಿಲ್ಲ, ಮುಂದಿನ ಚುನಾವಣೆಗೆ ನಾವು ನಿಲ್ತೀವಿ ಅಂತೇಳಿ ಏನು ಅಥಣಿ ಕ್ಷೇತ್ರದ ಶಾಸಕರಾದಂಥ Laxman Savadi ಅವರ ಪುತ್ರರಾದ ಚಿದಾನಂದ Laxman Savadi ಅವರು ಹಿಂಬಾಲಕರು ಏನು ವಾಟ್ಸಪ್ ಮತ್ತು ಫೇಸ್ಬುಕ್ದಲ್ಲಿ ಏನು ಬಿಂಬಿಸ್ತಾ ಇದ್ದಾರೆ. ನಿನ್ನೆ ತಾನೇ ನಾವು ಅಥಣಿಯಲ್ಲಿ ಪ್ರೆಸ್ ಮೀಟ್ ಕರೆದಾಗ ಪತ್ರಿಕಾಗೋಷ್ಠಿ ಕರೆದ ನಂತರ ಅಲ್ಲಿ Raju Kage ಅವರ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮಾಜಿ ಆಗ್ತಾರು, ನಾವೇ ಮುಂದಿನ ಇಪ್ಪತ್ತೆಂಟಕ್ಕೆ ಶಾಸಕರು ಅಂತೇಳಿ ಈಗಾಗಲೇ ವಾಟ್ಸಪ್ ಮತ್ತು ಫೇಸ್ಬುಕ್ಕಲ್ಲಿ ಮತ್ತೆ ಪದೇ ಪದೇ ಮಾಡ್ತಾ ಇದ್ದಾರೆ. ಆದ್ರೆ ಕಾಗವಾಡ ಶಾಸಕರು ಜನಪ್ರಿಯತೆಯನ್ನು ಗಳಿಸಿದರು. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ Raju Kage ಅವರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ಅವರೇ ನಿಲ್ಲುವುದು ಅವರೇ ಗೆಲ್ಲುವುದು ಕೂಡ ಖಚಿತ. ಸುಮಾರು ಅಭಿವೃದ್ಧಿಗಳ ಕೆಲಸ, ಯಾಕಂದ್ರೆ ಪ್ರತಿ ಗ್ರಾಮದಲ್ಲಿ ಸಮುದಾಯ ಭವನ ಆಗಿರಲಿ, ಕುಡಿಯ ನೀರಿನ ಯೋಜನೆ, ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ, ಕೆಳೆಗಾಂವ್ ಬಸವೇಶ್ವರ ಯಾತನೆ ನೀರಾವರಿ, ಎಲ್ಲನೂ ಕೂಡ ಸುಮಾರು ಯೋಜನೆಗಳನ್ನು ಜನಪರ ಯೋಜನೆಗಳು ಮಾಡ್ಕೊತ ಬಂದಾರೆ. ಆದರೆ ಅವರು ಯಾವುದೇ ಸಮಾಜಕ್ಕೆ ಯಾವುದೇ ಜಾತಿಗೆ ಸೀಮಿತ ಆದ ಒಬ್ಬರು ಶಾಸಕರಲ್ಲ. ಆದ್ರೆ ನಾವು ಸಮಾಜ ಮುಖಂಡನಾಗಿ ಹೇಳ್ತೀನಿ, ಅವ್ರನ್ನ ನೋಯಿಸುವಂಥ ಕೆಲಸ ಆಗ್ತಾ ಇದೆ, ಅದನ್ನು ಮಾಡಬಾರ್ದು. ಯಾಕಂದ್ರೆ ಒಂದು ಎರಡು ಸಲ ಅವರು ಹಾರ್ಟ್ ಆಪರೇಷನ್ ಆದ ನಂತರ Raju Kage ಅವರು ಚುನಾವಣೆಗೆ ನಿಲ್ಲಂಗಿಲ್ಲ, ಅವ್ರು ವೀಕ್ ಆಗ್ಯಾರು. ಎಲ್ಲಿ ಅವ್ರು Raju Kage ಅವರು ಶಾಸಕರು ಎಲ್ಲಿ ಯಾರು ಬಾಂಡ್ ಮ್ಯಾಗ ಬರೆದು ಕೊಟ್ಟಾರೋ ನಿಲ್ಲಂಗಿಲ್ಲ ಅಂತ ಹೇಳಿ ಎಲ್ಲಿ ಯಾರ ಮುಂದೆ ಹೇಳಿದಾರೋ, ಆದ್ರೂ ಈ ರೀತಿ ಯಾಕೆ ಅವ್ರ ಮನಸ್ಸು ನೋಯಿಸ್ತೀರಿ ಅಂತ ಹೇಳಿ ನಾವು ಸಮಾಜದವರಾಗಿ ಇದನ್ನು ಪತ್ರಿಕಾಗೋಷ್ಠಿಯನ್ನು ಕರಿಬೇಕಾಗಿತ್ತು. ಯಾಕಂದ್ರೆ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಉಪಾಧ್ಯಕ್ಷರು, ಅದು ಜಿಲ್ಲಾ, ಅದು ರೈತರ ಒಂದು ಸಂಘ, ಅದು ಸಂಸ್ಥೆ, ಆ ಸಂಸ್ಥೆಗೆ ಪಕ್ಷಾತೀತ ಮತ್ತು ಜಾತ್ಯತೀತವಾಗಿ ಅದು ಚುನಾವಣೆ ನಡೆದೈತಿ. ಆದ್ರೂ ಅಲ್ಲಿ ಲಿಂಗಾಯತ ಜಿಲ್ಲೆಯಲ್ಲಿ ಲಿಂಗಾಯತ ಪ್ರಭಾವ ಇರ್ತ ಐತೆ ಅನ್ನೋ ಕಾರಣಕ್ಕೆ ಅಲ್ಲಿ ಅಣ್ಣಾ ಸಾಬ್ ಜೊಲ್ಲೆ ಅವ್ರನ್ನ ಲಿಂಗಾಯತ ಅಧ್ಯಕ್ಷರನ್ನ ಮಾಡಿದಾರ, ಉಪಾಧ್ಯಕ್ಷರನ್ನ Raju Kage ಅವ್ರನ್ನ ಉಪಾಧ್ಯಕ್ಷರನ್ನಾಗಿ ಮಾಡಿದರು. ಬಿಟ್ಟು ಕೊಟ್ಟಿಲ್ಲಲ್ಲ. ಸಮುದಾಯದ ಒಬ್ಬ ಕಟ್ಟ ಕಡೆ ವ್ಯಕ್ತಿ ಸಮಾಜದ ಸಮಾಜಕ್ಕೆ ಏನೇನು ಮನಸ್ಸು ನೋವಾಗುವಂಥ ಕೆಲಸ ಮಾಡಿದ್ರೆ ನಾವು ಅದನ್ನು ಸಹಿಸ್ಕೊಳ್ಳೋಕೆ ಆಗಂಗಿಲ್ಲ. ನಾವು ಕೂಡ ಈಗ ಉದಾಹರಣೆಗೆ ಕ್ಷೇತ್ರದಲ್ಲಿ ಈಗಾಗಲೇ Raju Kage ಅವರು ಶಾಸಕರಿದ್ದ ಕ್ಷೇತ್ರದಲ್ಲಿ ಅವ್ರದ್ದು ಯಾವುದೇ ಪ್ರೋಟೋಕಾಲ್ ಪ್ರಕಾರ ಕಾರ್ಯಕ್ರಮಗಳನ್ನು ಮಾಡೋದಾಗ್ಲಿ, ಬ್ಯಾನರ್ಗಳಲ್ಲಿ Raju Kage ಅವರ ಭಾವಚಿತ್ರಗಳನ್ನು ಹಾಕು ಬಿಟ್ಟ ಬೇರೆ ಕ್ಷೇತ್ರದ ಶಾಸಕರನ್ನ ಹಾಕುವುದಾಗ್ಲಿ ಇವೆಲ್ಲ ನಡೆದಾವು. ಅದನ್ನು ತಕ್ಷಣ ತಡೆ ಹಿಡಿಬೇಕು ಅಂತ ಹೇಳ್ತೀನಿ. ಮತ್ತೊಂದು, ಇದರ ಹಿಂದೆ ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳ ಕಾಲ Laxman Savadi ಮತ್ತು Raju Kage ಅವರು ಅಣ್ಣ ತಮ್ಮ ಅಂದ್ರೆ ರಾಮ ಮತ್ತು ಲಕ್ಷ್ಮಣ ಈ ರೀತಿ ಬಂದವರು. ಮತ್ತು ಸುಮಾರು ಮೂವತ್ತು ವರ್ಷಗಳ ಕಾಲ ಅವರು ಈ ಕಾಗವಾಡ ಮತ್ತು ಹತ್ತಿ ಕ್ಷೇತ್ರದಲ್ಲಿ ಆಡಳಿತ ಮಾಡಿದರು. ಈಗ ವೈಮನಸ್ಸು ಬರಬಾರ್ದು. ಈಗ ಚಿದಾನಂದ ಸವದಿ ಅಭಿಮಾನಿ ಬಳಗ ಅಂತ ಹೇಳಿ ಕಿಶಿಂದ ಒಂದು ತೆಗೆದು ಅದರಲ್ಲಿ ಮುಂದಿನ ಶಾಸಕರು ಚಿದಾನಂದ ಸವದಿ ಕಾಗವಾಡ ಮತಕ್ಷೇತ್ರದ ಶಾಸಕರು ಅಂತ ಹಾಕ್ತಾರೆ. ಅವ್ರೀಗ ಇಪ್ಪತ್ತೆಂಟಕ್ಕೆ ಮಾಜಿ ಶಾಸಕರಾಗವ್ರದವ್ರು ಅಂತ ಹೇಳಿ ಹಾಕಿದರು. ಮತ್ತು ಈಗ ಒಬ್ಬ ಪ್ರಭಾವಿ ರಾಜಕಾರಣ Laxman Savadi ಅವರು ರಾಜ್ಯದಲ್ಲಿ, ಅವ್ರಿಗೆ ಗುರುತಿಲ್ಲದೆ ಯಾವುದೇ ಅಧಿಕಾರಿಗಳು ಯಾರು ಅಥವಾ ಅವ್ರ ಹಿಂಬಾಲಕರು ಯಾವುದೇ ರೀತಿ ವಾಟ್ಸಪ್ ಫೇಸ್ಬುಕ್ ಇದನ್ನು ಮಾಡಂಗಿಲ್ಲ.
ಅನ್ನೋದು ನಮ್ಮದು ಅಭಿಪ್ರಾಯ ಐತಿ. ಮತ್ತು ಕಾಗವಾಡ ಇದೇ ರೀತಿ ಮುಂದುವರೆದಾದ್ರೆ ಕಾಗವಾಡ ಕ್ಷೇತ್ರದಲ್ಲಿ ಮತ್ತು ಅಥಣಿ ಮತಕ್ಷೇತ್ರದಲ್ಲಿ ಲಿಂಗಾಯತ್ ಪಂಚಮಸಾಲಿ ಸಮಾಜದ ಇನ್ನೂ ಒಳಪಂಗಡಗಳನ್ನು ಕರೆದುಕೊಂಡು ನಾವು ಸಮಾಜದ ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕಾಗ್ತೈತಿ, ಸಮಾಜ ಇನ್ನಷ್ಟು ಗಟ್ಟಿಗೊಳಿಸಬೇಕಾಗ್ತೈತಿ ಅನ್ನುವಂಥ ವಿಚಾರವನ್ನು ನಾವು ಹೇಳ್ತೀವಿ. ಒಬ್ಬ ಶಾಸಕರು, ಅವರು ಕಾಂಗ್ರೆಸ್ ಪಕ್ಷದ ಶಾಸಕರು, ಒಬ್ಬ ಶಾಸಕರ ಒಬ್ಬ ಒಬ್ಬರು ಇರ್ತಕ್ಕಂಥ ಇಲ್ಲಿ ಶಾಸಕರಿಗೆ ಅದಾರ, ಅದರ ಹತ್ತನೇ ಶಾಸಕರು ಬಂದು ಇಲ್ಲಿ ಬ್ಯಾನರ ಪೋಸ್ಟರ ಇವೆಲ್ಲನೂ ಕೂಡ ಅಳವಡಿಸಿ ಅವ್ರಿಗೊಂದು ನೋವಾಗುವಂಥ ಕೆಲಸ ಆಗತ್ತೆ, ಮಾನಸಿಕ ಮಾಡುವಂಥ ವಿಚಾರಗಳು ನಡೆದಾವ. ಈಗ ಅದ ವಿಚಾರಗಳನ್ನ ಇಟ್ಕೊಂಡು ನಾವು ಕಾಗವಾಡ ಮತಕ್ಷೇತ್ರ ಎಷ್ಟು ಬರ್ತೈತಲ್ಲ ಅಷ್ಟು ಎಲ್ಲನೂ ಸೊಸೈಟಿಗಳನ್ನು, ಪ್ರಾಥಮಿಕ ಕೃಷಿ ಕೃಷಿ ಪತ್ತಿನ ಸಂಘಗಳನ್ನು ಕಾಗವಾಡ ಮತಕ್ಷೇತ್ರಕ್ಕೆ ಸೇರಿಸ್ಬೇಕು. ಕಾಗವಾಡ ಮತಕ್ಷೇತ್ರ ಎಷ್ಟೈತಲ್ಲ ಅಷ್ಟು ಹಳ್ಳಿಗಳನ್ನು ಕೂಡ ಕಾಗವಾಡ ತಾಲೂಕಾಗಿ ಸೇರಿಸ್ಬೇಕು ಅನ್ನೋದು ಕೂಡ ನಮ್ಮದು ಒತ್ತಡ ಐತಿ.
Vijaya Mahantesh Arkeri, Kannadamma news, Kagwad.
Adarsha dress circle केवल पुरुषों के लिए लाए हैं ब्रांडेड शर्ट्स, टी शर्ट्स और जीन्स की नवीनतम रेंज। आदर्श ड्रेस सर्कल, खड़े बाजार, बेलगावी।